ಇದು ನಿಕ್ಲೆಗ್ ಅವಿಷ್ಯಡು ಸಮಸ್ಯೆ ಬರ್ರ ಬಲ್ಲಿ ಪಂಡ ಏನ ಮಲ್ಪೊಡು? ಯಾನ್ ಪಂತಿನ ಅನುಷ್ಠಾನ ಮಲ್ಪುಲೆ, ಕೊನೆ ಉಸುರು ಉಪ್ಪು ಮುಟ ಇತ್ತು ಮಿತ್ತು ನಡುಪುಲೆ, ಸತ್ಯಡ ಧರ್ಮೋಡು ನ್ಯಾಯಡುಪ್ಪುಲೆ. ನಿಕ್ಲೆಗ್ ಏರ್ ಏನಲ ಮಲ್ಪೆರೆ ಸಾಧ್ಯ ಇಜ್ಜಿ. ದಾಯೆ ಗೊತ್ತುಂಡ? ನಿಕಲ್ ದೇವೇರ್ನ ಸನ್ನಿಧಾನಡ್ ಬತ್ತದು ದೇವೇರ್ ಪಂತಿನ ಮಾತಡ ನಡಪುಡುವಾರತ್ತ. ಅಂಚಾದ ದೇವೇರ್ ನಿಕ್ಲೆಗ್ ಜೈ ಮಲ್ತದು ಕೊರ್ಪೇರ್, ಪರಾಜಯ ಮಲ್ಪುಜರ್. ದಾಯೆ ಗೊತ್ತುಂಡ? ಇತ್ತೆ ನಿಕ್ಲ್ ನೆಟೆಡ್ದು ಪಿದಾಯ್ ಪೋಯಾರತ್ತ, ಗಣ ಪಿದಾಯ್ ಪೋಪುಂಡು ನಿಕಲ್ನ ಒಟ್ಟುಗು. ದಾಯೆ ಗೊತ್ತುಂಡು? ನಿಕಲ್ ಏತ್ ಸತ್ಯ ಪನ್ಪಾರ, ಏತ್ ಸುಳ್ಳು ಪನ್ಪಾರ, ಅವು ಗೊತ್ತಾಪುಂಡು. ಅಂಡ ಯಾನ್ ಮನೀ ಪಂದ ಕುಲ್ಲುವೆ. ದಾಯೆ ಗೊತ್ತುಂಡ? ನಿಕಲ್ನ ಕರ್ಮ ಉಂಡತ್ತ, ನಿಕ್ಲೆಗೆ ದೆಕ್ಕರ ಉಂಡು, ಎಂಕ್ ದೆಕ್ಕರ ಇಜ್ಜಿ ನಿಕಲ್ನ ಕರ್ಮ. ದೇವೆರ್ ಏಪಲ ಏರ್ನಲ ಕರ್ಮ ದೆಕ್ಕುಜೆರ್, ದೆಕ್ಕುಜ್ಜೆರ್. ಬೊಕ ದೇವೆರ್ ಚಮತ್ಕಾರ ಮಲ್ಪುಜ್ಜೆರ್, ದೇವೆರ್ ಜಾದುಗರತ್. ನಿಕಲ್ನ ಕರ್ಮದ ಲೆಕ್ಕುಡು ದೇವೆರ್ ನಿಕ್ಲೆಗ್ ಪ್ರಸಾದ ಕೊರ್ಪುನು, ಅನುಗ್ರಹ ಕೊರ್ಪುನು, ಆಶೀರ್ವಾದ ಕೊರ್ಪುನು. ಅವು ಸುರುಕು ಗೊತ್ತು ಮಲ್ಪುಲೆ. ಇಂದು ಯಾನ್ ಒಂಜಿ ಲಿಂಬು ಕೊರಿಯೆ, ಗಂಧ ಕೊರಿಯೆ, ಅವು ದೇವೆರ್ ಕೊರ್ತುಜೆರ್. ಶ್ರೀಕೃಷ್ಣ ಅರ್ಜುನಗು ಏನ ಕೊರ್ತೀನಿ? ಉಪದೇಶ ಕೊರ್ತೀನಿ, ಮಾರ್ಗದರ್ಶನ ಕೊರ್ತೀನಿ, ಧರ್ಮದ ನ್ಯಾಯದ. ಅವೇ ಯಾನ್ ಕೊರೊಂದುಲ್ಲೆ ನಿಕ್ಲೆಗ್. ಅವು ನಿಕಲ್ ಗೆತ್ತದು ಉದ್ಧಾರ ಅಲೆ, ನಿಕಲ್ನ ಜನ್ಮದ ಉದ್ಧಾರ ಮಲ್ಪುಲೆ, ನಿಕಲ್ನ ಪಿತ್ರಗ ಮೋಕ್ಷ ತಿಕ್ಕಾಡ್ ನಿಕಲ್ನ ಕೈಟುಂಡವು. ಯಾನ್ ಪಂತಿಲೆಕ್ಕ ನಿಕಲ್ ನಡುಪುಲ್ಲಿ.